ರೇಡಿಯೋ ಪಾಠ.
ರೇಡಿಯೋ ಪಾಠ
SSLC ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ರೇಡಿಯೋ ಪಾಠ. ಪ್ರೀತಿಯ Janadhwani ಕೇಳುಗರಿಗೆಲ್ಲ ನಿಮ್ಮ ಬಾನುಲಿ ಗೆಳೆಯ ಸೋಮೇಶ್ ಮಾಡುವ ನಮಸ್ಕಾರಗಳು. ಪ್ರಿಯ ಕೇಳುಗರೆ, ತಮ್ಮೆಲ್ಲರಿಗೂ ರೇಡಿಯೋ ಪಾಠ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಪ್ರಸ್ತುತ ಸಂದರ್ಭದಲ್ಲಿ SSLC ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಹಿತದೃಷ್ಟಿಯಿಂದ ವಿಷಯವಾರು ಶಿಕ್ಷಕರಿಂದ ರೇಡಿಯೋ ಪಾಠವನ್ನು ನಾವು ಆಯೋಜನೆ ಮಾಡಿದ್ದು ಮಕ್ಕಳ ಒಂದು ಕಲಿಕಾ ದೃಷ್ಟಿಯಿಂದ. ಈ ದಿನ ನಾವು ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಿಸಿದಂತೆ HD ಕೋಟೆಯ ಸೆಂಟ್ ಮೇರಿಸ್ ಕಾನ್ವೆಂಟ್ ಪ್ರೌಢಶಾಲೆಯ ಇಂಗ್ಲೀಷ್ ಭಾಷಾ ಶಿಕ್ಷಕಿಯಾದಂತಹ ಸಿಸ್ಟರ್ ವೆರೋನಿಕಾರವರು ಈ ದಿನ ಈ ಒಂದು ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಿಸಿದಂಥ ಒಂದು ಪೊಯೆಟ್ರಿ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದಾರೆ. ಇದರ ಒಂದು ಸದುಪಯೋಗವನ್ನು ವಿದ್ಯಾರ್ಥಿಗಳು ಪಡೆದುಕೊಂಡು ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶವನ್ನು ಗಳಿಸಬೇಕಾಗಿ Janadhwani ಯು ಆಶಿಸುತ್ತಾ, ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಆ ಒಂದು ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಿಸಿದಂತೆ ಏನು ಪೊಯೆಟ್ರಿ ಬಗ್ಗೆ ಮಾಹಿತಿಯನ್ನು ತಿಳಿಸಲು ನಮ್ಮ ಜೊತೆ ಇಂಗ್ಲೀಷ್ ಭಾಷಾ ಶಿಕ್ಷಕಿ ಇದ್ದಾರೆ. ಅವ್ರನ್ನ ನಾವು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದ ಈ ಒಂದು ಮಾಹಿತಿಯನ್ನು ತಿಳಿಯೋಣ. ಮೇಡಮ್, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ.
Thank you sir. ಪ್ರೀತಿಯ ವಿದ್ಯಾರ್ಥಿಗಳೇ, Janadhwani ರೇಡಿಯೋ ಕೇಂದ್ರದಿಂದ ಮೂಡಿಬರುತ್ತಿರುವಂತಹ SSLC ವಿದ್ಯಾರ್ಥಿಗಳ ಪುನರ್ಬಲನ ಕಾರ್ಯಕ್ರಮದಲ್ಲಿ ಇಂದು ನಾನು Sister Veronica, Saint Mary's Convent High School, HD Kote, ಮೈಸೂರಿನಿಂದ ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ Grand ma claimbs a tree ಎಂಬ ಪದ್ಯವನ್ನು ವಿವರಿಸಲು ಇಷ್ಟಪಡುತ್ತೇನೆ. Dear students, today I am going to deal with the poem Grandma Climbs a Tree. Let us now come to know about the author or about the poet. The poet of this poem is Ruskin Bond. He was born in Kasauli in 1934 and presently lives in Missouri, Uttarakhand state. When he was 17 years old, at his young age, he wrote his first novel, The Room on the Roof.
ಪ್ರಿಯ ವಿದ್ಯಾರ್ಥಿಗಳೇ, Grand ma climbs a tree ಎಂಬ ಪದ್ಯದಲ್ಲಿ ಕವಿ ರಸ್ಕಿನ್ ಬಾಂಡ್ರವರು ಉತ್ತಮವಾಗಿ ಬರೆದಿದ್ದಾರೆ. ಈ ಕವಿಯು ಕಸಾಲಿ ಎಂಬ ಗ್ರಾಮದಲ್ಲಿ 1934ರಲ್ಲಿ ಜನಿಸಿದರು ಹಾಗೂ ಪ್ರಸ್ತುತ ಉತ್ತರಾಖಂಡ್ ರಾಜ್ಯದ ಮಿಸಾರಿ ಎಂಬಲ್ಲಿ ವಾಸವಾಗಿದ್ದಾರೆ. ಇವರು ತಮ್ಮ 17ನೇ ವಯಸ್ಸಿನಲ್ಲಿ The Room of the Roof ಎಂಬ ಮೊದಲ ಕಾದಂಬರಿಯನ್ನು ಬರೆದಿದ್ದಾರೆ. Grandma Climbs a Tree shows the poet's great ability to enjoy unusual events and actions. ಅಸಾಮಾನ್ಯ ಘಟನೆಗಳು ಮತ್ತು ಕ್ರಿಯೆಗಳನ್ನು ಆನಂದಿಸುವ ಕವಿಯ ಉತ್ತಮ ಸಾಮರ್ಥ್ಯವನ್ನು Grand ma climbs a tree ಎಂಬ ಪದ್ಯವು ತೋರಿಸುತ್ತದೆ. In his autobiography, Scenes from a Writer's Life, poet talks about his Calcutta granny as a strange person who sat alone in the evenings playing patiently a card game. ಬರಹಗಾರನ ಜೀವನದಿಂದ ದೃಶ್ಯಗಳು ಎಂಬ ಆತ್ಮಚರಿತ್ರೆಯಲ್ಲಿ ಈ ಕವಿಯು ತನ್ನ ಕಲ್ಕತ್ತಾದ ಅಜ್ಜಿಯು ಹೇಗೆ ಸಂಜೆ ಒಬ್ಬಂಟಿಯಾಗಿ ಕುಳಿತುಕೊಂಡು ತಾಳ್ಮೆಯಿಂದ ಕಾರ್ಡ್ ಆಟ ಆಡುತ್ತಾರೆ ಎಂಬುದರ ಬಗ್ಗೆ ಮಾತನಾಡುತ್ತಾರೆ. We came to know about the poet. ಕವಿಯ ಪರಿಚಯ ನಮಗಾಯಿತು. Let us now focus our attention towards the poem. In the beginning of the poem, we see wherein the poet addresses his grandmother as genius because she could climb a tree at the age of 62. Genius means a talented person or a person having extraordinary capacity. ಪ್ರಿಯ ವಿದ್ಯಾರ್ಥಿಗಳೇ, ಪ್ರಾರಂಭದಲ್ಲಿಯೇ ಕವಿ ನನ್ನ ಅಜ್ಜಿ ಪ್ರತಿಭಾವಂತೆ, ಅಸಾಧಾರಣ ಬುದ್ಧಿಶಕ್ತಿ ಹೊಂದಿದವರು, ಏಕೆಂದರೆ ಅವರು 62 ವರ್ಷ ವಯಸ್ಸಾದರೂ ಮರವನ್ನು ಹತ್ತಬಲ್ಲರು ಎಂದು ನುಡಿಯುತ್ತಾರೆ. We see the poet says she would be there up on the branches thrice, and she was 62 when she climbed the tree last. ಹರಡಿ ಅಥವಾ ಎತ್ತರದಲ್ಲಿ ಅವರು 3 ಬಾರಿ ಮರದ ಕೊಂಬೆಗಳ ಮೇಲೆ ಇರುತ್ತಿದ್ದರು. ಕೊನೆಯದಾಗಿ ಅವರು ಮರವನ್ನು ಹತ್ತಿದಾಗ ಅವರಿಗೆ 62 ವರ್ಷ ವಯಸ್ಸಾಗಿತ್ತು. Since childhood she had this gift of climbing the tree, and she was most happy being on a tree rather than a lift. ಬಾಲ್ಯದಿಂದಲೂ ಮರ ಹತ್ತುವ ಪ್ರತಿಭೆ ಈ ಅಜ್ಜಿಯಲ್ಲಿತ್ತು.
ಹಾಗೂ ಲಿಫ್ಟ್ಗಿಂತ ಮರದಲ್ಲಿರುವುದೆಂದರೆ ಅವರಿಗೆ ತುಂಬ ಸಂತೋಷವಾಗುತ್ತಿತ್ತು. Now we have learnt about the first stanza. In the second stanza, the poet says, as years passed by, Grandma would be told by the people to stop climbing the tree as she is growing old, and that growing old should be gone about gracefully. ವರ್ಷಗಳು ಕಳೆದಂತೆ ಜನರು ಅಜ್ಜಿಗೆ ಮರವನ್ನು ಹತ್ತುವುದನ್ನು ನಿಲ್ಲಿಸುವಂತೆ ಸಲಹೆಯನ್ನು ನೀಡುತ್ತಾರೆ. ಏಕೆಂದರೆ ಅಜ್ಜಿಗೆ ವಯಸ್ಸಾಗುತ್ತಿದ್ದಂತೆ ಅವರು ಆಕರ್ಷಕವಾಗಿ ಹೋಗಬೇಕೆಂದು ನುಡಿಯುತ್ತಾರೆ. Then Grandma laughs and says that she would grow disgracefully and she can do it better, for which people had to agree, because for in all the garden there wasn't a tree, which means Grandma continued to climb trees even as she grew older, forgetting about her age. ಅಜ್ಜಿ ನಗು ನಗುತ್ತಾ ಹೇಳ್ತಾರೆ, ನಾನು ಅವಮಾನಕರವಾಗಿ ಬೆಳೆಯುತ್ತೇನೆ, ಏಕೆಂದರೆ ನಾನು ಎಲ್ಲವನ್ನೂ ಮಾಡಬಲ್ಲಳು, ನನಗೆ ಎಲ್ಲವನ್ನೂ ಮಾಡುವ ಕೆಪಾಸಿಟಿ ಇದೆ ಎಂದು ನುಡಿಯುತ್ತಾರೆ. ಇವರ ನುಡಿಗೆ ಜನರು ಒಪ್ಪಬೇಕಾಯಿತು, ಏಕೆಂದರೆ ಎಲ್ಲ ತೋಟಗಳಲ್ಲೂ ಮರಗಳಿರಲು ಅಸಾಧ್ಯ. ಇದರ ಅರ್ಥ ಅಜ್ಜಿ ತನ್ನ ವಯಸ್ಸನ್ನು ಮರೆತು ಮರವನ್ನು ಹತ್ತಲು ಮುಂದುವರೆಸಿದರು. In the third stanza, we see wherein the poet says, Grandma was passionate, which means the passionate meaning, strong feeling. Here Grandma had strong feeling to climb a tree, and this she learnt it from her loving brother at the age of 6 when she was very young. Everybody feared that Granny would fall from a tree. One day, while people were in town, she climbed a tree but could not come down. ಅಜ್ಜಿ ಬಹಳ ಉತ್ಸುಕತೆಯಿಂದ ಮರವನ್ನು ಹತ್ತುತ್ತಿದ್ದರು. 6 ವರ್ಷ ವಯಸ್ಸಿನಲ್ಲಿಯೇ ತನ್ನ ಪ್ರೀತಿಯ ಸಹೋದರನಿಂದ ಮರ ಹತ್ತುವುದನ್ನು ಕಲಿಯುತ್ತಾರೆ. ಆದರೆ ಒಂದು ದಿನ ಅವರು ಮರದಿಂದ ಬೀಳಬಹುದೆಂದು ಹೆದರುತ್ತಿದ್ದರು. ಜನರು ಪಟ್ಟಣದಲ್ಲಿದ್ದಾಗ ಅಜ್ಜಿ ಮರವನ್ನು ಹತ್ತಿದರು, ಆದರೆ ಕೆಳಗೆ ಬರಲು ಸಾಧ್ಯವಾಗಲಿಲ್ಲ. Dear students, we have completed with the third stanza.
In the fourth stanza we see, after the rescue, after saving the life of Grandma, the doctor strongly recommended her rest for a week. But for Granny, it was like brief season in hell. Confined to her bedroom, she loved to look at the dancing leaves. ರಕ್ಷಿಸಿದ ನಂತರ ವೈದ್ಯರು ಅಜ್ಜಿಗೆ ಬಲವಾಗಿ ಒಂದು ವಾರ ವಿಶ್ರಾಂತಿಯನ್ನು ಶಿಫಾರಸು ಮಾಡುತ್ತಾರೆ. ಆದರೆ ಅವರಿಗೆ ಇದು ಸಂಕ್ಷಿಪ್ತ ಅವಧಿ ನರಕವಾಯಿತು. ತನ್ನ ಮಲಗುವ ಕೋಣೆಗೆ ಸೀಮಿತವಾಗಿ ಅವರು ನೃತ್ಯ ಮಾಡುವ ಎಲೆಗಳನ್ನು ನೋಡಲು ಇಷ್ಟಪಡುತ್ತಿದ್ದರು. Now we have come to the fifth stanza. The poet beautifully describes grandmother, till she felt stronger, had held her peace, then sat up and said, "I'll lie here no longer," which means, henceforth I will not be confined to the bed and I won't be sleeping on the bed. She calls poet's father and demands with undaunted spirit. Undaunted meaning without hesitation. So she calls poet's father having no hesitation and demands a house to be built in a tree top. Poet's father, who was dutiful. The meaning of dutiful is obedient. So obediently he fulfills his mother's wish. ಅಜ್ಜಿ ಬಲಗೊಳ್ಳುವವರೆಗೂ ಶಾಂತವಾಗಿದ್ದರು. ಆಗ ಅವರು ಎದ್ದು ಕುಳಿತು, ಇನ್ನು ಮುಂದೆ ನಾನು ಇಲ್ಲಿ ಮಲಗುವುದಿಲ್ಲ ಎಂದು ಹೇಳುತ್ತಾರೆ. ಅವರು ಕವಿಯ ತಂದೆಯನ್ನು ಕರೆದು ಮರದ ತುದಿಯಲ್ಲಿ ತನಗೆ ಒಂದು ಮನೆಯನ್ನು ಕಟ್ಟುವಂತೆ ಧೈರ್ಯವಿಲ್ಲದೆ ಬೇಡಿಕೆಯನ್ನಿಡುತ್ತಾರೆ. ತನ್ನ ಕರ್ತವ್ಯವನ್ನು ತಿಳಿದ ಕವಿಯ ತಂದೆ ಇಂದು ರಾತ್ರಿ ಕೆಲಸವನ್ನು ಪ್ರಾರಂಭಿಸುತ್ತೇನೆ ಎಂದು ನುಡಿಯುತ್ತಾ ಅಜ್ಜಿಯ ಆಸೆಯನ್ನು ಪೂರೈಸುತ್ತಾರೆ. ಆಗ ಅಜ್ಜಿಗೆ ಬಹಳ ಸಂತೋಷವಾಗುತ್ತದೆ. Now coming to the sixth stanza and the last stanza of the poem. With the help of the expert, poet's father soon finished the task of building the house on tree top with windows and doors.
Granny moved up to her tree top or a tree house, and poet's father every day climbs to her room with glasses and tray. And Granny, in her state, enjoys by drinking wine and upholds her right to reside in a tree, which means makes clear to the entire world that it is her right to reside in a tree. ಪ್ರಿಯ ವಿದ್ಯಾರ್ಥಿಗಳೇ, ಕೊನೆಯ ಪ್ಯಾರದಲ್ಲಿ ನೋಡ್ತೇವೆ, ಕವಿಯ ತಂದೆ ತಜ್ಞರ ಸಹಾಯದಿಂದ ಮರದ ತುದಿಯಲ್ಲಿ ಕಿಟಕಿ ಬಾಗಿಲನ್ನು ಹೊಂದಿದ ಮನೆಯನ್ನು ಕಟ್ಟುವ ಕೆಲಸವನ್ನು ಆದಷ್ಟು ಬೇಗನೆ ಮುಗಿಸುತ್ತಾರೆ ಅಥವಾ ಶೀಘ್ರದಲ್ಲೇ ಮುಗಿಸುತ್ತಾರೆ. ಹಾಗೂ ಅಜ್ಜಿ ಆ ಮನೆಗೆ ತೆರಳುತ್ತಾರೆ. ಕವಿಯ ತಂದೆ ಪ್ರತಿದಿನ ಅಜ್ಜಿಯನ್ನು ನೋಡಲು ಕನ್ನಡಕ ಮತ್ತು ತಟ್ಟೆಯೊಂದಿಗೆ ಅಜ್ಜಿಯ ಮನೆಗೆ ಅಥವಾ ಕೋಣೆಗೆ ಏರುತ್ತಾರೆ. ಅಜ್ಜಿ ತನ್ನ ರಾಜ್ಯದಲ್ಲಿ ಕುಳಿತು, ರಾಜ್ಯ ಅಂದರೆ ಅವರ ಮನೆ, ಮರದಲ್ಲಿರುವಂತಹ ಮನೆ ಅವರ ರಾಜ್ಯವಾಗಿತ್ತು. ಅಜ್ಜಿ ತನ್ನ ರಾಜ್ಯದಲ್ಲಿ ಕುಳಿತು ಅವರೊಂದಿಗೆ ವೈನ್ ಕುಡಿದು ಸಂತೋಷ ಪಡುತ್ತಾರೆ ಹಾಗೂ ಮರದಲ್ಲಿ ವಾಸಿಸುವ ಹಕ್ಕನ್ನು ಜಗತ್ತಿಗೆ ಎತ್ತಿ ಹಿಡಿದು ತೋರಿಸುತ್ತಾರೆ. So this is about the brief explanation of the poem Grandma Climbs a Tree. So dear students, wish you all the best. And when you get a summary or the question regarding this poetry, do well writing the summary of a poem, very beautiful poem, Grandma Climbs a Tree. ಪ್ರಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ Grandma climbs a tree ಎಂಬ ಪದ್ಯದಿಂದ ಬರುವಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸುವಂತೆ ಹಾಗೂ ಸಾರಾಂಶವನ್ನು ಬರೆಯುವಂತೆ ಆಶಿಸುತ್ತೇನೆ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯ ಫಲಿತಾಂಶವು ಮೂಡಿಬರಲಿ. Wish you all the best. Thank you one and all.
Thank you madam. ಇದುವರೆಗೂ ರೇಡಿಯೋ ಪಾಠ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಿಸಿದಂತೆ ಏನು ಪೊಯೆಟ್ರಿ ಬಗ್ಗೆ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಮಾಹಿತಿಯನ್ನು ನೀಡಿದ್ರಿ. ವಿದ್ಯಾರ್ಥಿಗಳೇ, ಈ ಒಂದು ಮಾಹಿತಿಯನ್ನು ಆಲಿಸಿ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶವನ್ನು ಗಳಿಸಿ ಎಂಬುದಾಗಿ ಆಶಿಸುತ್ತಾ ಇವತ್ತಿಗೆ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಇದಾಗಿತ್ತು ಇವತ್ತಿನ ರೇಡಿಯೋ ಪಾಠ ಕಾರ್ಯಕ್ರಮ. ಮತ್ತೊಂದು ರೇಡಿಯೋ ಪಾಠ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೂ ಕೇಳ್ತಾ ಇರಿ. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ. ರೇಡಿಯೋ ಪಾಠ, ರೇಡಿಯೋ ಪಾಠ SSLC ವಿದ್ಯಾರ್ಥಿಗಳ ಶಿಕ್ಷಣ ಹಿತದೃಷ್ಟಿಯಿಂದ
Janadhwani ಸಮುದಾಯ ಬಾನುಲಿ ಕೇಂದ್ರ ಹಾಗೂ ಶಿಕ್ಷಣ ಇಲಾಖೆಯ ಸಹಯೋಗದೊಂದಿಗೆ ಪ್ರಸಾರವಾಗುತ್ತಿರುವ ಸರಣಿ ಕಾರ್ಯಕ್ರಮ.
ಈ ಕಾರ್ಯಕ್ರಮವು ಪ್ರಸ್ತುತ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಆಯಾ ವಿಷಯಕ್ಕೆ ಸಂಬಂಧಿಸಿದ ವಿಷಯವಾರು ಶಿಕ್ಷಕರಿಂದ ಪರೀಕ್ಷಾ ಸಿದ್ಧತೆ ಹಾಗೂ ಪಠ್ಯಕ್ರಮ ಬೋಧನೆ.
ತಪ್ಪದೇ ಕೇಳಿ ಪ್ರತಿ ಭಾನುವಾರ, ಮಂಗಳವಾರ ಹಾಗೂ ಶುಕ್ರವಾರ ನಿಮ್ಮ Janadhwani ಬಾನುಲಿ ಕೇಂದ್ರದಲ್ಲಿ.
ರೇಡಿಯೋ ಪಾಠ.